ಹಾಯ್, ಹಲೋ, ನಮಸ್ಕಾರ ರೀ. Badukinakateಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಹೇಳಬೇಕಪ್ಪ ಅಂದರೆ, ನಮ್ಮ ಹೊಲಕ್ಕೆ ಕಟಾವು ಮಿಷನ್ ಬಂದಿತ್ತು. ನಾವು ರೈತರು ಹೆಸರು ಹಾಕಿದ್ವಿ ಹೊಲಕ್ಕೆ. ಮಳೆ ಸಿಕ್ಕಾಪಟ್ಟೆ ಆಗಿ ಬೆಳೆ ಕೈಗೆ ಬರಬೇಕನ್ನೋ ಟೈಮಲ್ಲೇ ಮಳೆ 15 ದಿನ ಹತ್ತಿ ಹೆಸರೆಲ್ಲ ಬಾದಾಗಿ ಕಪ್ಪಾಗಿ ಹೋದ್ವು. ಆಳಂತೂ ಸಿಗೋದೇ ಇಲ್ಲ. ಹಂಗಾಗಿ ಕಟಾವು ಮಿಷನ್ನಿಲ್ಲೇ ನಾವು ಕಟಾವು ಮಾಡಿಸಿ ಮನೆಗೆ ತೊಗೊಂಬಂದ್ವಿ ಹೆಸರು. ಈ ಹೆಸರು ತೂರಿ ಮಾಡಿ ಕೇರಿ ಎಲ್ಲ ನಿಮ್ಮ ಮಾರ್ಕೆಟ್ಗೆ ಕಳಿಸೋದ್ರೆ ರೈತರಿಗೆ ನಮಗೆ ಸಾಕು ಸಾಕಾಗಿ ಹೋಗುತ್ತೆ. ನೋಡಿ, ಇಷ್ಟು ಕಪ್ಪಾಗ್ಯಾವು, ಒಂದು ಹಸಿರು ಒಂದು ಕಪ್ಪು ಇಲ್ಲ ಬ್ಯಾಳಿ ಬಂದ್ಬಿಟ್ಟಾವು. ಎಷ್ಟೆಲ್ಲ ಕಷ್ಟ ಇರುತ್ತೆ ರೈತರದ್ದು ಅಂತ ಹೇಳಕ್ಕಂತ ನನಗೆ ಆಗೋದೇ ಇಲ್ಲ. ಎಷ್ಟು ಕೆಲಸ ಮಾಡ್ತೀವಿ ಎಷ್ಟಿಲ್ಲ ಅಂದ್ರೂ ನಮ್ಗೆ ಇಷ್ಟು ಬೆಳೆಗೆ ತಕ್ಕ ಬೆಲೆ ನಮ್ಗೆ ಸಿಗಂಗೇ ಇಲ್ಲ. ಯಾಕೆ ಹಿಂಗಾಗುತ್ತೆ ನನಗಂತೂ ಗೊತ್ತೇ ಇಲ್ಲ. ನೋಡಿ, ಇಷ್ಟೆಲ್ಲ ಬಿಸಿಲು ಯಾಕೋ ಈ ಒಂದು 4 ದಿನ ಆಯ್ತು ತೆಗೆದು ಎಷ್ಟಾಕೊಂಡ ಮಳೆ ಸುರಿದು ಹೆಸರೆಲ್ಲ ಹಾನಿಯಾಗ್ಯಾವು. ಹಚ್ಚಗ ಇರುವೆಲ್ಲ ಕರ್ಕರ್ರಗ ಆಗಿಬಿಟ್ಟಾವು ಹೆಸರು. ಇವರ ಸಿಗ್ತಾವಿಲ್ಲ ನಮ್ಮ ಬಾಯಿಗೆ ಅಂತ ಅಂದ್ಕೊಂಡಿದ್ವಿ. ಅಂತೂ ಇಂತೂ ಇಷ್ಟಂತೂ ಹೆಸರು ಬಂದ್ವು. ಎಷ್ಟಾಕೊಂಡ ಇಳುವರಿ ಬರ್ತಿದ್ವು. ನಾವು ಅವನ್ನಂತೂ ಚಲೋ ಅಂತೂ ಮಾರ್ಕೆಟ್ಗೆ ಕಳಿಸ್ತೀವಿ. ಬಿಟ್ಟಿದ್ದು ಉಳಿದಿದ್ದು ಸಾನ್ಗೆ ಹಿಡಿದು ಕೇರಿದ್ದು ಎಲ್ಲ ನಾವು ತೊಗೊಂಡು ತಿಂತೀವಿ. ಅವನ್ನೇ ರೈತರು ಎಲ್ಲರೂ ಒಳ್ಳೇದನ್ನು ಮಾರ್ಕೆಟಿಗೆ ಹಾಕಿ ಕೆಟ್ಟ ಕೆಟ್ಟದ್ದಾಗೆ ತಿಂದ್ರೂ ಅಷ್ಟು ಗಟ್ಟಿಯಾಗಿರ್ತೀವಿ ನೋಡಿ. ಕೇರಿ ತೂರಿ ಉಳ್ದಿದ್ದ ಬೀಜಗಳು ಇವೆಲ್ಲ ನಮಗೆ ಬರ್ತಾವು. ಸಾನ್ಗಿ ಹಿಡಿದ್ವಿ, ಹಿಡಿದು ಕೆಳಗೆಲ್ಲ ಮಣ್ಣು ತಕ್ಕೊಂಡು ಇದ್ರೊಳಗಿನ ಕಾಳು ಹೆಸ್ರು ಕಾಳುಗಳು ಬಂದಿದ್ದು ನಾವು ತಿಂತೀವಿ. ಏನು ಮಾಡೋಕ್ಕಾಗಲ್ಲ, ಆದ್ರೆ ಒಳ್ಳೆ ಬೆಲೆ ಬರಲಿ ಅಂತಂದು ಮಾರ್ಕೆಟಿಗೆ ಕಳಿಸ್ತೀವಿ. ಇಷ್ಟೆಲ್ಲ ಶ್ರಮಪಟ್ಟು ಮಾಡಿ ಚೀಲ ಹೊಲಿದು ಮಾರ್ಕೆಟಿಗೆ ಹೋಗೋರಾಗ ರೈತರಿಗೆ ಕಣ್ಣೀರು ಕಪಾಳಕ್ಕೆ ಬಂದಿರ್ತಾವೆ. ಅಷ್ಟು ಬೇಜಾರಾಗುತ್ತೆ. ನಮ್ಮ ಮಾಲ್ ಬಂದಾಗನ ಭಾಳ ಕಡಿಮೆ ರೇಟ್ ಹಾಕಿಬಿಡ್ತಾರೆ. ನನಗಂತೂ ಭಾಳ ಬೇಜಾರಾಗುತ್ತೆ ನೋಡಿ. ಇಷ್ಟು ಕಪ್ಪನ ಹೆಸರು ಕಪ್ಪಾಗಿಬಿಟ್ಟಾವ ಹೆಸರು, ಕಣ್ಣೀರು ಇಡೋದೊಂದು ಉಳ್ದಿತ್ತು ನಮ್ಗೆ. ಇಷ್ಟೆಲ್ಲ ಮಾಡಿದ್ರೂ ನಮಗೆ ಬೆಲೆ ಕರೆಕ್ಟಾಗಿ ಕೊಡಲ್ಲ. ಯಾಕೆ ರೈತರಿಗೆ ಇಷ್ಟೆಲ್ಲ ಅನ್ಯಾಯ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಇಲ್ಲೆಲ್ಲ ಹಳ್ಳೆಲ್ಲ ಇವೆಲ್ಲ ಆರಿಸ್ಕೊತೀವಿ. ಕೇರೋದು, ಹಸ್ ಮಾಡೋದು, ಸಾನ್ಗಿ ಹಿಡಿಯೋದು ನಮ್ದು ಅಷ್ಟಿಷ್ಟು ಕೆಲಸ ಇರಲ್ಲ. ನಾವು ಯಾವತ್ತೂ ಖಾಲಿನ ಕುಂದ್ರಂಗಿಲ್ಲ. ಎಷ್ಟು ಮಾಡಿದ್ರೂ ಕಡಿಮೆನ ನಾವು ಅಷ್ಟಕೊಂಡ ಕೆಲಸ ಮಾಡಿ ನಿಮಗೆ ಒಳ್ಳೆಯ ಹೆಸರುಗಳನ್ನು ಮಾರ್ಕೆಟಿಗೆ ಕಳಿಸಿದ್ರೂ ರೇಟ್ ತುಂಬಾ ಕಡಿಮೆ ತೊಗೊಂಡು ಮಧ್ಯವರ್ತಿಗಳು ಜಾಸ್ತಿ ರೇಟ್ ತೊಗೊತಾರೆ. ಹೀಗಾಗಿ ನನಗೆ ಭಾಳ ಬೇಜಾರಾಗುತ್ತೆ. ರೈತರು ಅಂತಂದ್ರೆ ಎಷ್ಟು ಕನ್ಯೆ ಕೊಡೋಕೆ ಒಲ್ಲೆ ಅಂತಾರೆ. ಈಗಂತೂ ನಮ್ಮ ದೇಶದ ಬೆನ್ನೆಲುಬು ರೈತ, ಅದನ್ನು ತಿಳ್ಕೊ.